ಗೈಸ್ ಫುಲ್ ಬ್ಲಡ್ ಹೊಡೆದ್ಬಿಟ್ಟವನೆ ಬಳಿ ಮಗ. ಏನಿಲ್ಲ ಗೈಸ್, ಸ್ವೀಟ್ ಬೇಡ. ಬೆಳ್ಳ ಕಾಣಿಸ್ತಾ ಇದ್ದೀನಲ್ಲ, ಫೇರ್ ಅಂಡ್ ಲವ್ಲಿ ಹಾಕಿದ್ದೀನಿ. ಬನ್ನಿ ಇವಾಗ ಹೋಗೋಣ, ಹೈಸ್ಕೂಲ್ ಹೋಗೋಣ. ಇಲ್ಲಿಂದ ಗಾಂಡ್ ಮನೆ ಹತ್ರ ಇಲ್ಲಿ ಜಾಸ್ತಿ ಏನು ಮಾತಾಡೋದು ಬೇಡ, ಬನ್ನಿ ಇವಾಗ ಹೋಗ್ಬಿಡೋಣ.
ಹೆಸರು ಬರೀತಾನೆ. ಏನೋ ಬರ್ತೈತಿ ಇವಾಗ? ATM card ಬರ್ತೈತೆ, ಮೇಜರ್ ಆಗಿದ್ಬಿಟ್ಟಿದೆ.
ಏನು ಬಿಸ್ನೆಸ್ ಅಂತ ಹಾಕ್ಬೇಕಿಲ್ಲ, ಕರೆಕ್ಟಾ?
ಹ್ಮ್ ಹ್ಮ್ ಬಿಸ್ನೆಸ್ ಅಲ್ಲಿ
Guys, ATM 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 ಬಂದಿದೆ, ATM ರದ್ದು ಮಾಡಲಾಗಿದೆ.
ತೋರ್ಸ, ಅದನ್ನ ಇಟ್ಕೊಂಡು ಅವ್ರ ಏನ್ ಮಾಡಕ್ಕಾಗಲ್ಲ.
ಆಮೇಲೆ ಸಿಗ್ತೀನಿ.
ಹ್ಮ್.
ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಯೋಕೆ ಸಿಗ್ತೀನಿ. ಬಾಯ್. ಗೈಸ್, ನಮ್ಮ ಹುಡುಗನ ಇವಾಗ ಪ್ರ್ಯಾಂಕ್ ಮಾಡಕ್ಕೆ ಹೋಗ್ತಾ ಇದ್ದೀರಿ ಆದರೆ ಫೋನಲ್ಲೇ. ನೋಡೋಣ ಏನಾಗುತ್ತೆ ಅಂತ. ಫೋನ್ ಎತ್ತಾನೋ ಇಲ್ಲ ಗೊತ್ತಿಲ್ಲ, ಫೋನ್ ಮಾಡ್ತಾವನೆ, ತೋರಿಸ್ತೀನಿ ಇರ್ರಿ. ಎತ್ತಿಲ್ಲ,
The person you're calling isn't.
ಎತ್ತಾ ಇಲ್ಲ, ಎತ್ತಿದ್ದೆ ಟಕ್ಕನ್ ಬಿಡಿ ಹಂಗೆ ಮಾಡಿ.
ಆಗ್ಬಿಡೈತೆ ನೋಡಿ ಇಲ್ಲಿ, ನಮ್ಮನ್ ಮಳೆ ಸೇರ್ಕೊಂಡ್ಬಿಟ್ಟೈತೆ.
ಮಾಡೋಕ್ಕಾಗಲ್ಲ. ಸಿಟಿಗೆ ಹೋಗ್ತಾ ಇದ್ರಿ, ಸಿಟಿಗೆ ಹೋಗ್ತಾ ಇದ್ರಿ, ಪಂಚರ್ ಆಗ್ಬಿಡೈತೆ.
ಸಿಟಿಗೆ ಹೋಗ್ತಾ ಇದ್ರಿ, ಪಂಚರ್ ಆಗ್ಬಿಟ್ಟೈತೆ. ಪಂಚರ್ ಹಾಕ್ಬಿಟ್ಟು ಹೋಗೋಣ ಬನ್ನಿ. ಸಿಟಿಕ ಹೋಗ್ತಿರಿಲ್ಲ ಅನ್ನೋದೇ ಡೌಟ್, ಬನ್ನಿ ನೋಡೋಣ.
ಗಾಯ್ಸ್, ಇವಾಗ ಪಾನಿಪುರಿ ತಿನ್ನಕ್ ಹೋಗೋಣ. ಎಷ್ಟು ಪಾನಿಪುರಿ 100 ರೂಪಾಯಿಗೆ ನಾನು ತಿಂತೀನಿ ಅಂತ ಗೊತ್ತು. 100 ರೂಪಾಯಿಗೆ 5 6 ಪ್ಲೇಟ್ ತಿಂತೀನಿ. 6 ಪ್ಲೇಟ್ ತಿನ್ಬೋದಾ ಇಲ್ಲ ತಿಂತೀನೋ ಇಲ್ಲ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ. 6 ಪ್ಲೇಟ್ ಪಕ್ಕ ನನ್ನ ಕಾಸ್ದಾಗ ನಾನು ತಿಂತೀನಿ. ಅವನು ಎಷ್ಟು ತಿಂತಾನೋ ಅವನಿಗೆ ಬಿಟ್ಟಿದ್ದು, ಇಲ್ಲ ನಾನು ತಿಂತೀನಿ. ಅವ್ನು ತಿನ್ನೋದಿಲ್ಲ ಮೋಸ್ಟ್ಲಿ, ನಾನು ತಿಂತೀನಿ. ಬನ್ನಿ ನೋಡೋಣ. ಇವಾಗ ಪಂಚರ್ ತೆಗಿತಾರೆ ನೋಡಿ.
ಬ್ರೇಕ್ ಅಂತ ಇದೆಯಲ್ಲ, ಆ ಕಡೆ ಹೋಗೋ ಬ್ರೇಕು. ನೋಡಿ ಗಾಯ್ಸ್, ಇಷ್ಟು ದೊಡ್ಡದು ನಮ್ಮನ್ನ ಮಳೆ ಕುಚ್ಕೊಂಡಿರೋದು. ಗಾಯ್ಸ್ ಪಂಚರ್ ಹಾಕಿದಾಯ್ತು, ಇವಾಗ ಪಾನಿಪುರಿ ತಿನ್ನಕ್ ಹೋಗೋಣ. ಎಷ್ಟು ತಿಂತೀನೋ ಗೊತ್ತಿಲ್ಲ, ಬನ್ನಿ ಹೋಗೋಣ. ಗೈಸ್ ಪಾನಿಪುರಿ ಅಂಗಡಿಯವರು ಅವ್ರ ಊರವ್ರಿಗೆ, ಅವ್ರ ಭಾಷೆ ಅವ್ರಿಗೆ 10 ರೂಪಾಯಿ ಪ್ಲೇಟ್, 10 ರೂಪಾಯಿ ಪ್ಲೇಟ್ಗೆ 8 ಬರುತ್ತೆ. ನಾವ್ ಒಂದ್ ಪ್ಲೇಟ್ 20 ರೂಪಾಯಿ ಅಂತೆ, 8ಕ್ಕೆ 20 ರೂಪಾಯಿ ಅಂತೆ, ಅವ್ರ ಊರವ್ರಿಗೆ 10 ರೂಪಾಯಿ ಅಂತೆ. ಬೈಯಕೋ ಫುಲ್ ಫೇಮಸ್ ಕರ್ದು.
ಎಷ್ಟು ಕಳ್ಸಿದ್ಯಾ ನೀನು ನೋಡಿ, 20 ರೂಪಾಯಿ.
ಅದೇ ನೀನ್ ಎಷ್ಟಾಗ್ದೆ, ನೀನ್ ಕರೆಕ್ಟ್ ಆಗಲ್ಲ.
8 ಪೀಸ್, 8 ಪೀಸ್.
ನೀನ್ ಅಮ್ಮನ ಕೇಳಿ ನಾನು ನಂಬ್ತೀನಿ.
8 ಪೀಸ್. ಅವ್ನು ಸುಖ ತಿಂದಿದ್ಯಾ? ಸಿಂಗ ತಿನ್ನಿಲ್ಲ ನಾನು.
ಸುಕ್ಕ ಬೇಡ ನಿನ್ ಸುಕ್ಕ, ನೀನ್ ಹೇಳು.
ಅವ್ನು ಸುಖ ತಿನ್ನಿಲ್ಲ. 8 ಪೀಸ್ ಕೊಟ್ಟಿದ್ಯಾ ಕರೆಕ್ಟ್ನ?
8 ಪೀಸ್ ಸುಕ್ಕ ಅಂತಾರೆ, 8 ಪೀಸಾ?
ನಿಮಗೆ ಇಲ್ಲಿ 6 ಪೀಸ್, 6 ಪೀಸ್ 2 ಸುಖ ಕೊಟ್ಟಿದ್ದೀನಿ.
ಹ್ಞೂ ಸರಿ, ಇನ್ನೊಂದು 2 ಪ್ಲೇಟ್ ಹಾಕು. 2 ಪ್ಲೇಟ್ ತಿನ್ನು. ಏ ನಾನ್ ತಿಂತೀನಿ ಆಯ್ತು. ಅವ್ರ ಊರವ್ರಕ್ಕೆ ಬೇರೆ, ನಮ್ಮೂರವ್ರಕ್ಕೆ ಬೇರೆ. ಅವ್ರು ಯಾರೋ ಯಾವ ಊರು ತುಮಾರ? ಬಿಹಾರ್,
ಉತ್ತರ ಪ್ರದೇಶ, ಉತ್ತರ ಪ್ರದೇಶ, ಪ್ರಯಾಗ್ರಾಜ್, ಪ್ರಯಾಗ್ರಾಜ್.
ಉತ್ತರ ಪ್ರದೇಶ್. ಉತ್ತರ ಪ್ರದೇಶ್ ಪ್ರಯಾಗ್ರಾಜ್. ಅಲ್ಲಿಂದ ಬಂದು ಬದ್ನು ಆಯ್ತು. ಬೆಂಗಳೂರವ್ರಿಗೆಲ್ಲ ಇವ್ರು, ಅವ್ರೂರವ್ರಿಗೆ ಆ ಕಡೆ ಅಕ್ಕಪಕ್ಕ ಇರೋರ್ಗೆಲ್ಲ 80 ರೂಪಾಯಿ ಪ್ಲೇಟ್ ಅಂತೆ. 10 ರೂಪಾಯಿ 20 ರೂಪಾಯಿ ಪ್ಲೇಟ್ಕ 8 ಅಂತೆ, ನಮ್ಗೆ 6 ಅಂತೆ. ಏನ್ ಮಾಡ್ತಾರೆ ಗೈಸ್ ಮೋಸ. ಗೈಸ್ ಹೆಂಗ್ ಬರ್ತದೆ ಕೆಂಪ ಕ್ಲಾರಿಟಿ ಪೈಸಾ ನಸಂಗ. ಗೈಸ್ ಇವಾಗ 100 ರೂಪಾಯಲ್ಲಿ ಒಂದು 90 ಹೊಡೆದ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಳೋದು. ಅದನ್ನು ಕ್ಲೀನಾಗಿ ಹಾಕೊಂಡಿಲ್ಲ ಕಲರ್ ಅಲ್ಲ, ಅದು ಹಂಗೆ ಎದ್ದು ಕಾಣಿಸ್ತೈತೆ, ಇಲ್ಲಿ ಮಾತ್ರ ಐತೆ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಗೈಸ್ ಎಣ್ಣೆ ಹೊಡೆಯೋ ಟೈಮಲ್ಲಿ ಸಿಗ್ತೀನಿ. Love you. ಎಲ್ಲ ಹುಡುಗಿರು ನನ್ನ ಇನ್ಸ್ಟಾಗ್ರಾಮ್ ID ಹಾಕ್ತೀನಿ, ಅಲ್ಲಿ DM ಮಾಡಿ.
ಗಾಡಿ ಎಕ್ಸ್ಲೇಟರ್ ವೈರ್ ಹೋಗ್ಬಿಟ್ಟೈತೆ, ನಿನ್ನೆ ಪಂಚರ್ ಆಗೈತೆ. ಆಮೇಲೆ ಬ್ರೇಕ್ದು ಲಿವರ್ ಇರುತ್ತಲ್ಲ, ಲಿವರ್ ಕಟ್ ಆಗೈತೆ. ತುಂಬಾ ತೊಂದರೆ ಇದೆ ಗೈಸ್ ಗಾಡಿದು. ಒಂದೊಂದೇ ಸರಿ ಮಾಡೋಷ್ಟೊತ್ಕ 2ನೇ ತಾರೀಕು, ಇವತ್ತು 30 ಡೇಟು, 30ನೇ ತಾರೀಕು EMI ಕಟ್ಟಬೇಕು 2071 ರೂಪಾಯಿ. ಅದು ಕಟ್ಟಿಲ್ಲ ಅಂದ್ರೆ ಅವ್ರು ಬಂದು ನನ್ನ ಫೋನ್ ಎತ್ಕೊಂಡು ಹೋಗ್ತಾರೆ. ಐಫೋನ್ ಎತ್ಕೊಂಡು ಹೋಗ್ಬಿಟ್ರೆ ನಾನು ನಿಂದ್ರದಾಗ ಬ್ಲಾಗ್ ಮಾಡಲಿ.
Last last
last EMI ಒಂದು ವರ್ಷದಿಂದ ಕಟ್ಟಿದ್ದೀರಿ, ಕಟ್ಟವನೇ, ಇದೊಂದೂ ಅವನೇ ಕಟ್ತಾನೆ, ತಲೆ ಕೆಡ್ಸ್ಕೊಳ ಅಷ್ಟೇನಿಲ್ಲ.
ಯೋ
ಯೋ ಇಲ್ಲ ಬೈ ಇಲ್ಲ, ನಿಮ್ಮ ಮನೆ ಹತ್ರಕ್ಕೆ ಬರೋದು ನಮ್ಮ ಮನೆ ಹತ್ರಕ್ಕೇನಲ್ಲ. ನಾನೇನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಪಾಪ ಅವ್ನು ಕಾಸು ಕೊಡೋಣ ಅಂತಿದ್ದೆ ಇವತ್ತು, ಅವ್ನು ಯಾರ ಜೊತೆ ಹೋಗ್ಬಿಟ್ಟು ಎಣ್ಣೆ ಹೊಡ್ಕೊಂಬಂದ್ಬಿಟ್ಟಿದ್ದೀನಿ. 300 ರೂಪಾಯಿ ಖಾಲಿ.
ನಾನು
400, ಇನ್ನು 100 ರೂಪಾಯಿ ಅದು ಖರ್ಚಾಗಲ್ಲ ಬಿಡು, ಬೆಳಗ್ಗೆ ಬರ್ತೈತೆ ವಾಪಸ್.
ಅನ್ಕೊಂಬಿಡು, ಬರ್ತದೆ ಬಿಟ್ಟು ಆಗುತ್ತೆ ಗೊತ್ತು.
ಹಂಗಾದ್ರೆ ಖರ್ಚು ಮಾಡಾಕ್ತೀನಿ ಬಿಡು. 400 ರೂಪಾಯಿ, 400 ರುಪೀಸ್ ಹಿಂಗೆ ಡೈಲಿ ಖರ್ಚು ಮಾಡಿದ್ರೆ ಏನು ಗತಿ?
ಬೆಳಗ್ಗೆ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀಯ ಅಷ್ಟೇ, ಏನಿಲ್ಲ ಅದು.
Love you all. ಎಲ್ಲರ ಜೀವನನೂ ಜೀವನ ಹೊಡ್ಸ್ಕೊತ ಇರ್ರಿ. ಜೀವನ ಯಾವಾಗ ಯಾವಾಗ ಬಗ್ಸಿ ಬಗ್ಸಿ ಹೊಡಿದಿತ್ತೋ ಆವಾಗೆ ನಾವು ಬೆಳೆಯೋಕ್ಕಾಗೋದು. ಇವಾಗ ಎಕ್ಸಾಂಪಲ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಆ್ಯಂಡ್ರಾಯ್ಡ್ ಫೋನಿಂದ. ಇವಾಗ ನಾನು ಬಂದಿರೋದು ಐಫೋನ್ ಹತ್ರ. ನೆಕ್ಸ್ಟು 15ನೇ ತಾರೀಕು ಐಫೋನ್ 16 Pro Max,
ಆಮೇಲೆ GoPro 11, GoPro 11, Hero GoPro 11.
ಆಮೇಲೆ Samsung S25 Ultra. Guys, ಒಂದು ದಿವಸ ಮೀಸೆ ಗಡ್ಡ ಎಲ್ಲ ಹೆಚ್ಕೊಂಬಂದ್ಬಿಡ್ತೀನಿ ಒಂದೇ ಕಿತ. ಆಮೇಲೆ ನಮ್ಮ ಯಾರ್ಯಾರು ಅವ್ರದ್ದೆಲ್ಲ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತ. ಯಾರ ಹೇಳಲ್ಲ ಹೋಗ್ಬಿಟ್ಟು ಇದು ಇದು ಹೆಚ್ಚಿಬಿಡ್ತೀನಿ.
ಆಹಾ, ನೀನು ನೀನು ನೋಡೋಣ.
ಹೆಚ್ಚಿಸ್ತೀನಿ ಸೀರಿಯಸ್ ಆಗ. ಹೆಚ್ಚಿಸ್ಬಿಟ್ಟು ಚೆನ್ನಾಗಿರುತ್ತೆ ನೋಡಿ. ಬಾಯ್, ನಾಳೆ ಸಿಗ್ತೀನಿ. ಗೈಸ್, ಇವತ್ತು ನಾವು ಡಾಬಾಕ್ ಬಂದಿದ್ರು ಊಟ ಮಾಡಕ್ಕೆ. ಈ ಒಂದು ಬರ್ತಡೆ ಇತ್ತು, ಅದಕ್ಕೆ ಬಂದಿದ್ರಿ, ಊಟ ತಿನ್ಕೊಂಡು ಹೋಗೋಣ ಅಂತ. ಆಮೇಲೆ ಈ ಬಳಿ ಮಗನು ಬಂದವನೆ, ಊಟ ಮಾಡ್ಕೊಂಡು ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಆಮೇಲೆ ಸಿಗ್ತೀನಿ. ಏನಂತೀರ?
ಗೈಸ್ ಇಲ್ಲಿ ಇದ್ನ ಇಲ್ಲ, ಅವನು ತೋರಿಸುತ್ತೆ. ಅವನು ಜ್ಯೂಸ್ ತರಿಸಿದ್ರಿ, ಜ್ಯೂಸ್ ತರಿಸಿ ಚಿಲ್ಲಿ ಚಿಕನ್ನು, ಆಮೇಲೆ ಬೋಟಿ ಫ್ರೈ, ಎಗ್ ರೈಸು, ಕಬಾಬು, ಆಮೇಲೆ ಧೂಮಪಾನ ಎಲ್ಲ ತರಿಸಿದ್ರು. ಆ ಹುಡ್ಗಿ ಮೆಸೇಜ್ ಮಾಡಿದ್ಕ ಜಲ್ದಿ ಜಲ್ದಿ ಜ್ಯೂಸ್ ಕುಡಿದ್ಬಿಟ್ಟು ಓಡೋಗ್ಬಿಟ್ಟವನೆ. ನಾನೇನು ಅವನ್ಗೇನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ನು. ಸರಿ ಆಯ್ತು ಬಿಡ, ಅದಕ್ಕೇನು ಜ್ಯೂಸ್ ಜಲ್ದಿ ಜಲ್ದಿ ಕುಡಿತಾನೆ ಅಂತ ನಾನು ಅನ್ಕೊಂಡ್ರೆ, ಕುಡಿದ್ಬಿಟ್ಟು ಸರಿ ಬರ್ಲ ಮಚ್ಚ, ಒಂದ್ 100 ರೂಪಾಯಿ ಕೊಡು ಪೆಟ್ರೋಲ್ ಅಂದ್ಬಿಟ್ಟು ಹೋಗೇ ಬಿಟ್ನು. ಇವಾಗ ಆ ಪ್ಲೇಸ್ ಖಾಲಿ. ಇವಾಗ ನಾನು ಇವನಿಬ್ರೇ ಇರೋದು. ಅಂತ ಗಾಂಡು ನನ್ನ ಮಕ್ಕಳನ್ನ ಏನ್ ಮಾಡೋಣ ಹೇಳ್ರಿ ನೀವೇ. ಏನ್ ಮಾಡಕ್ಕಾಗಲ್ಲ, ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಷ್ಟೇ. ನಮ್ಗೂ ಟೈಮ್ ಬರುತ್ತಲ್ಲ, ನಮ್ಮವ್ರು ಹಂಗೆ ಕರೀತಾರಲ್ಲ ಅವಾಗ ಏನಂತೀರ? ಅವ್ನ್ ಬಂದಾದ್ಮೇಲೆ ಅವನ್ ಬಾಯಿಗೆ ಹೇಳ್ಸ್ತೀನಿ. ಅವನೇನ್ ಹೇಳ್ತಾನೆ ಗೊತ್ತಾ? ಇಲ್ಲ ಮಚ್ಚ, ನೀನ್ ಹೇಳ್ದಲ್ಲ ಅದಕ್ಕೆ ಖುಷಿ ಆಯ್ತು, ಅದಕ್ಕೆ ಹೋಗಿದ್ದು, ನನ್ಗೇನ್ ಆಸೆ ಇದ್ದಿಲ್ಲ ಅಂತಾನೆ. ಸರಿ ಬನ್ರಿ, ಇನ್ನೇನ್ ಮಾಡಕ್ಕಾಗಲ್ಲ, ಪಾಪ ಮಚ್ಚನು ಬಿಟ್ಕೊಡಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ, ಅದಕ್ಕೆ ಕಟ್ ಕಳಿಸ್ದೆ. ಓಡ್ ಬರ್ಲಿ, ಅವನ ಖುಷಿಯಾಗಿರ್ಲಿ, ಇವ್ರನ ಖುಷಿಯಾಗಿಲ್ಲ, ಅವ್ರನ ಖುಷಿಯಾಗಿರ್ಲಿ. ನೀನ್ ಖುಷಿಯಾಗಿದ್ಯಾ ನಿನ್ ಲೈಫಲ್ಲಿ?
ಇದೀನ
ಪ್ರಾಮಾಣಿಕತೆ ನಿನ್ ಮನ್ಸಾಗಿರೋದ್
ಖುಷಿಯಾಗಿ ಇರ್ಬೇಕಾಗಿರೋದ್ರಲ್ಲಿ ಇದೀನಿ, ಸ್ವಲ್ಪ ಅದ್ರಲ್ಲಿ ಇಲ್ಲ.
ಬಾಯ್ಸ್ ಲೈಫೇ ಅಷ್ಟು. ಎಲ್ಲರಿಗೋಸ್ಕರ ಅವ್ರವ್ರ ತ್ಯಾಗ ಮಾಡ್ತಾರ ಹೊರತು ನಮಗೋಸ್ಕರ ಯಾರು ತ್ಯಾಗ ಮಾಡಲ್ಲ. ಈ ತರ ನಿಮ್ಗೂ ಎಷ್ಟ್ ಗೀತ ಅನ್ಸಿತ್ತೆ ಅನ್ಸಿಲ್ಲ ಅಂತ ಕಮೆಂಟ್ ಹಾಕ್ಬಿಡ್ರಿ. ಲೌಡ ನೀವ್ ಯಾರು ಕಮೆಂಟ್ ಹಾಕಲ್ಲ, ಕಮೆಂಟ್ ಹಾಕಿಲ್ಲ ಆಯ್ತು. ನಾನು ವಿಡಿಯೋ ಮಾಡೋದು ನಾನು ಸ್ಟಾರ್ಟ್ ಅಷ್ಟೇ. ಇವಾಗ ನಾನು ಎಣ್ಣೆ ಹೊಡಿಬೇಕು, ಆಮೇಲೆ ಸಿಗ್ತೀನಿ. ಮಾಡು, ಆಯ್ ಮಾಡು, hi. Second second
second ಹಿಂಗೆ ಕೈ ಕೊಡ್ಬೇಕು ಹಿಂಗೆ. ಸೆಕೆಂಡ್ ಹ್ಞೂ ಭಯ ಬೀಳ್ತೈತೆ.
chilli chicken kebab, boti fry. Dogs is eating now.
ಹಾಂ, ಸೆಕೆಂಡ್ ಕೈ ಕೊಡು.
ಅದ.
ಮತ್ತೆ ಐಫೋನ್ ಒಂದು 50 ಬೇಗ.